ನಮಸ್ತೆ. ಸಂಖ್ಯೆಗಳ ವಿವರ, ನಂಬರ್ಸ್ಗಳ ಬಗ್ಗೆ ತಿಳಿಯಿರಿ. ಮೊದಲು ನನ್ನ ಚಾನಲ್ jeevasalahe subscribe ಮಾಡಿಕೊಂಡು ಈ ನಂಬರ್ಗಳನ್ನ ನೋಡಿ, ನಿಮ್ಮ ಡೇಟ್ ಆಫ್ ಬರ್ತ್ ನೋಡಿ, ಅದರಲ್ಲಿ ಆ್ಯಡ್ ಮಾಡಿಕೊಂಡು ಈ ಸಂಖ್ಯೆ ಬಂದಿದ್ದರೆ, ಅಥವಾ ಮೊಬೈಲ್ ನಂಬರ್ ನೋಡಿಕೊಂಡು ಅದನ್ನು ಕೂಡಿಸಿ ನೋಡಿ ಈ ಸಂಖ್ಯೆ ಬಂದಿದ್ದರೆ, ಅಥವಾ ಕೊನೆಯ ಸಂಖ್ಯೆ ಇರ್ಬೋದು, ವೆಹಿಕಲ್ ನಂಬರ್ ಇರ್ಬೋದು, ಅದರ ಫಲ 38 ಬಂದಿದ್ದರೆ ದಾನ ಮಾಡ್ತಾರೆ, ಉನ್ನತ ಸ್ಥಾನಮಾನ ಸಿಗುತ್ತದೆ, ಧಾರ್ಮಿಕರು ಆಗಿರ್ತಾರೆ, ಗುರು ಶಕ್ತಿ ಕೊಡ್ತಾನೆ, ಶನಿ ಅದನ್ನು ಕಾರ್ಯರೂಪಕ್ಕೆ ಮಾಡುತ್ತಾನೆ. ಜೀವನದ ಅಂತ್ಯಕಾಲದಲ್ಲಿ ಸ್ವಲ್ಪ ಕಷ್ಟ ಬರ್ಬೋದು, ಶನಿ ಜಪ ಮಾಡಿಕೊಳ್ಳಿ. 39 ಚರ್ಮದ ಸಮಸ್ಯೆ ಬರ್ಬೋದು, ಗುರು ಕುಜ ಶಾಂತಿ ಮಾಡಿ. 40 ಜಯ ಪಡೆಯಲು ಕಷ್ಟಪಡಬೇಕು, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದೇ ಬರುತ್ತದೆ. ರಾಹು ಜಪ ಮಾಡಿ ಶಾಂತಿ ಮಾಡಿಸಿಕೊಳ್ಳಿ. ಓಂ ರಾಮ್ ರಾಹುವೇ ನಮಃ. ಜಪ 108 ಸಲ ಶನಿವಾರ ಮಾಡಿ. ಉದ್ದಿನಬೇಳೆ ಎಳ್ಳು ದಾನ ಮಾಡಿ. 41 ಐಶ್ವರ್ಯ ಕೊಡ್ತಾನೆ, ಮರ್ಯಾದೆ ಕೊಡ್ತಾನೆ, ಜಯ ಕೊಡ್ತಾನೆ. ಜಯ ಸಾಧನೆ ಮಾಡೋದು ಗೋವಿಂದನ ಜಪ ತಪ ಮಾಡಿದರೆ ತುಂಬ ಒಳ್ಳೆಯದು. 42 ಸುಖ ಜೀವನ, ಯಶಸ್ಸು, ವಿದ್ಯೆ, ಆದರೆ ಸೋಮಾರಿತನ ಕೊಡ್ತಾನೆ. ಹಾಗಾಗಿ ಸ್ವಲ್ಪ ಜಪ ಅಂದರೆ ರಾಹುದು ಮಾಡಬಹುದು, 2 ಒಂದು ಚಂದ್ರನ ಜಪ ಮಾಡಬಹುದು. 43 ಬುದ್ಧಿ, ಒಳ್ಳೆಯ ಸ್ಥಾನಮಾನ, ಆದರೆ ಗುರು ರಾಹು ಶಾಂತಿ ಮಾಡಿದರೆ ಸಿಗುತ್ತದೆ. 44 ಜಯ, ಆರ್ಥಿಕ ಲಾಭ, ಪ್ರಾಮಾಣಿಕತೆ ಬೇಕು. ರಾಹು ಶನಿ ಶಾಂತಿ ಮಾಡಿಕೊಳ್ಳಿ. 4 4 ಅಂದರೆ 8 ಇರೋದ್ರಿಂದ ಪ್ರಾಮಾಣಿಕತೆ ಇದ್ದರೆ ಮಾತ್ರ ಜಯ ಸಿಗುತ್ತದೆ. 45 ಜ್ಯೋತಿಷಿ ಕಲಿಯಿರಿ, ಒಳ್ಳೆಯದು, ಐಶ್ವರ್ಯ ಸಿಗುತ್ತದೆ, ಮರ್ಯಾದೆಯನ್ನು ಈ ನಂಬರ್ ಸೂಚನೆ ಮಾಡುತ್ತದೆ. ಆದರೆ ಕೆಲವರಿಗೆ ಮಾನಸಿಕ ನೋವು, ಅಶಾಂತಿ ಕೊಡುತ್ತದೆ. ಇದು ಎರಡು ಆ್ಯಡ್ ಮಾಡಿದ್ರು 9 ಬರುತ್ತೆ. ಆದರೆ ಕುಜನ ನಂಬರು. ಸುಬ್ರಹ್ಮಣ್ಯ ಜಪ ಪೂಜೆ, ಗಣಪತಿ ಪೂಜೆ ಮಾಡಿ, ರಾಹು ಅಥವಾ ಬುಧ ಶಾಂತಿ ಮಾಡಿಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತದೆ.